ಸ್ನೇಹಿತರೆ, ಸೌಜನ್ಯ ಕೊಲೆಯಾಗಿ ಹದಿನೈದು ವರ್ಷ ಕಳೆದರೂ ಕೂಡ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. ಅದನ್ನು ಯೂಟ್ಯೂಬರ್ ಆಗಿರುವಂಥ ಒಬ್ಬ ಸಮೀರ್ ಅವರು ತುಂಬ ಚೆನ್ನಾಗಿ ಬಿಚ್ಚಿಟ್ಟು ಜನರ ಸತ್ಯವನ್ನು ಏನು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಒಬ್ಬ ಕಾಲೇಜು ಓದ್ತಿದಂಥ ಒಂದು ಹುಡುಗಿ ಕೊಲೆ ಆಗುತ್ತೆ. ಕೊಲೆ ಆದಮೇಲೆ ಯಾರು ಅಂತ ಕೊಲೆಗಾರನ ಹಿಡಿಯುವಲ್ಲಿ ಪೊಲೀಸರು ವಿಫಲವಾಗ್ತಾರೆ. ಕೊಲೆ ಇಲ್ ಮಾಡದೇ ಇರೋರ ಮೇಲೆ ಕೊಲೆ ಮಾಡಿದೆ ಅಂತ ಹೇಳಿ ಕಿರುಕುಳ ಅವರ ಜೀವನ ಕೂಡ ಹಾಳು ಮಾಡಿಸ್ತಾರೆ. ಇದು ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡ ಇರೋದ್ರಿಂದ ಆರೋಪಿಗಳನ್ನು ಹಿಡಿಯಲು ಕೂಡ ಪೊಲೀಸರು ಫೇಲ್ ಆಗಿಬಿಡ್ತಾರೆ. ಅಂಥವ್ರ ಹತ್ರ ಹಣ ದುಡ್ಡು ತಗೊಂಡು ಆ ಕೇಸನ್ನ ಮುಚ್ಚಾಕಿ ಇಲ್ಲಿ ಕೇಸ್ ಕೊಲೆ ಮಾಡಿದವ್ರ ಮೇಲೆ ಹಾಕುವಂಥ ಕೆಲಸಗಳು ಕೂಡ ಮಾಡ್ತಾರೆ. ಆದರೆ ಸೌಜನ್ಯ ಅನ್ನೋ ಸಹೋದರಿಗೆ ಇವತ್ತಿನವರೆಗೂ ನ್ಯಾಯ ಸಿಗಲಿಲ್ಲ. ತುಂಬ ಘೋರವಾಗಿ ಅವಳನ್ನು ಹತ್ಯೆ ಮಾಡಲಾಗಿತ್ತು. ಏನಂದರೆ ಇಲ್ಲಿ ಆರೋಪಿ ಅಂತ ಸಂತೋಷ್ ರಾವ್ ಅವರನ್ನು ಅವರನ್ನು ತುಂಬ ಕಿರುಕುಳ ಕೊಟ್ಟು ಅವರ ತಂದೆ ತಾಯಿಗಳು ಕೂಡ ಅದೇ ಒಂದು ಇದರಲ್ಲಿ ಸಾವನ್ನಪ್ತಾರೆ. ದುನಿಯಾ ವಿಜಯ್ ಕೂಡ ಹೇಳ್ತಾರೆ, ಸೌಜನ್ಯ ಕೇಸ್ಗೆ ಸಿಗ್ ನ್ಯಾಯ ಸಿಗೋವರೆಗೂ ನಾನು ಧರ್ಮಸ್ಥಳಕ್ಕೆ ಹೋಗೋದಿಲ್ಲ ಅಂತ. ಹಾಗೆ ವಿನೋದ್ ಪ್ರಭಾಕರ್ ಕೂಡ ಅದೇ ಥರ ಹೇಳ್ತಾರೆ. ಅಲ್ಲಿನ ಕೇಸ್ಗಳ ಎತ್ತಿ ಹಿಡಿಯೋಕ್ಕೋಸ್ಕರ ಅಲ್ಲಿನ ಸಂಘಟನೆಗಳು ತುಂಬ ಹೋರಾಡುತ್ತೆ ಹೋರಾಡುತ್ತೆ. ಆದರೂ ಕೂಡ ಆ ಕೇಸಲ್ಲಿ ಇಲ್ಲಿಯವರೆಗೂ ಯಾವುದೇ ಥರ ಅಂತ ಎವಿಡೆನ್ಸ್ಗಳು ಸಿಕ್ಕಿಲ್ಲ. ಯಾಕಂದರೆ ದೊಡ್ಡ ಜನ ಇರೋದ್ರಿಂದ ಆ ಕೇಸ್ಗಳನ್ನ ಸೌಜನ್ಯ ಅಂತ ಒಂದೇ ಕೇಸ್ಗಳಲ್ಲ, ಇದೇ ಥರ ಆ ಊರಲ್ಲಿ ತುಂಬ ಕೇಸ್ಗಳು ನಡೆದಿವೆ. ಅಲ್ಲಿನ ಹಿಂದೂ ಸಂಘಟನೆಗಳ ಧ್ವನಿ ಎತ್ತಿವೆ, ಎಲ್ಲ ಮಾಡಿವೆ. ಆದರೆ ಅದರ ವಿರುದ್ಧ ಎಲ್ಲರನ್ನ ಹಣ ಕೊಟ್ಟು ಖರೀದಿ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇದು ಯಾರು ಕೊಲೆ ಆರೋಪಿಗಳಿದ್ದಾರೆ, ಕೈವಾಡವಿದೆ, ಅಂಥವ್ರನ್ನ ಅಂಥವ್ರನ್ನ ಬಂಧಿಸಬೇಕು. ಯಾಕಂದರೆ ಅಂಥ ಇಂಥ ಕೊಲೆಗಳಾದರೆ ದೊಡ್ಡ ಹಣ ಇದ್ದವರು ಒಂಥರ ಆರೋಪಿಗಳನ್ನು ಖರೀದಿ ಮಾಡಿ, ಪೊಲೀಸರನ್ನ ಖರೀದಿ ಮಾಡಿ ತಮ್ಮ ಬೆಳೆಯನ್ನು ಬೇಯಿಸ್ಕೊಂತ ಕೆಲಸ ಮಾಡ್ತಾರೆ. ಅದೆಷ್ಟು ತುಂಬ thanks. ಹಾಗೂ ಜನರಿಗೆ ಸತ್ಯ ಯಾವುದಂತ ಈಗಾಗಲೇ ಅರಿವಿಗೆ ಬಂದಿದೆ. ಯಾರ್ಯಾರು ವಿಡಿಯೋ ಹೋಗಿ ನೋಡಿಲ್ಲ ಈಗಾಗಲೇ ನೋಡಿ, ಯಾಕಂದರೆ ಆ ವಿಡಿಯೋ ಬೇಗ ಡಿಲೀಟ್ ಮಾಡಿಸ್ಬೋದು ನನಗನ್ನಿಸ್ತಾ ಇದ್ದೆ. ಆಯಿತಾ ಸ್ನೇಹಿತರೆ? ಯಾಕಂದರೆ ಜನಗಳನ್ನ ಸಂರಕ್ಷಣೆ ಮಾಡೋರೇ ಇಂಥ ದೊಡ್ಡವ್ರ ಕೈವಾಡ, ಎಲ್ಲರಿಗೂ ದೊಡ್ಡ ಜನ ಇರೋದ್ರಿಂದ ಹಣ ಕೊಟ್ಟು ಎಲ್ಲರ ಕೊಲೆಗಳನ್ನು ಮಾಡಿಸಿ ಬಡಬಗ್ಗರ ಜನರನ್ನ ಜೀವ ತೆಗೆದಂಥ ಆರೋಪಿಗೆ ಶಿಕ್ಷೆಯಾಗಲಿ ಅಂತ ನನ್ನ ಸಹೋದರಿ ಸೌಜನ್ಯ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆರೋಪಿಗಳಿಗೆ ಶಿಕ್ಷೆ ಆಗಲಿ. ಆದರೆ ಶಿಕ್ಷೆ ಆಗುತ್ತೋ ಇಲ್ಲವೋ, ಆದರೆ ಸತ್ಯ ಅಂತೂ ಅರಿವಾಗುತ್ತೆ.